Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 14-11-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಕಣ್ಣಿಗೆ ಏನೆಲ್ಲ ಕಾಣಿಸುತ್ತಿದೆಯೋ ಅದನ್ನು ನೋಡಿದರೂ ಕೂಡ ನೋಡದಂತೆ ಇರಿ. ಎಲ್ಲಾ ವಸ್ತುಗಳ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಏಕೆಂದರೆ ಈಗ ಈ ಜಗತ್ತಿಗೆ ಬೆಂಕಿ ಹತ್ತುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಈಶ್ವರೀಯ ಗೌರ್ಮೆಂಟ್ನ ಮುಖ್ಯ ಕರ್ತವ್ಯ ಯಾವುದಾಗಿದೆ? ಆ ಕರ್ತವ್ಯದ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಉತ್ತರ: ಈಶ್ವರೀಯ ಗೌರ್ಮೆಂಟ್ ಆತ್ಮರನ್ನು ಪಾವನ ಮಾಡಿ ಆತ್ಮರನ್ನು ದೇವತೆಯನ್ನಾಗಿ ಮಾಡುತ್ತದೆ. ಇದು ಬಹಳಷ್ಟು ಗುಪ್ತ ಕರ್ತವ್ಯ ಆಗಿದೆ. ಈ ಕರ್ತವ್ಯದ ಬಗ್ಗೆ ಮನುಷ್ಯರು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ಮನುಷ್ಯರಿಂದ ದೇವತೆ ಆಗುತ್ತಾರೋ ಆಗ ನರಕದ ನಿವಾಸಿಗಳಿಂದ ಸ್ವರ್ಗದ ನಿವಾಸಿಗಳಾಗಲು ಸಾಧ್ಯ. ವಿಕಾರಗಳು ಮನುಷ್ಯರ ಸಂಪೂರ್ಣ ನಡತೆಯನ್ನು ಕೆಡಿಸಿಬಿಟ್ಟಿದೆ. ನೀವೀಗ ಎಲ್ಲರನ್ನೂ ಶ್ರೇಷ್ಠ ನಡತೆ ಉಳ್ಳವರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡುತ್ತೀರಾ. ಇದೇ ನಿಮ್ಮ ಮುಖ್ಯ ಕರ್ತವ್ಯ ಆಗಿದೆ. Omshanti. ಯಾವಾಗ Omshanti ಎಂದು ಹೇಳಲಾಗುತ್ತದೆಯೋ ಆಗ ಸ್ವಯಂನ ಸ್ವಧರ್ಮದ ನೆನಪು ಬರುತ್ತದೆ ಮತ್ತು ನಮ್ಮ ಮನೆಯ ನೆನಪು ಬರುತ್ತದೆ. ಆದರೆ ನಾವು ಪುನಃ ಮನೆಯಲ್ಲೇ ಹೋಗಿ ಕುಳಿತುಕೊಳ್ಳಬಾರದು. ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ಸ್ವರ್ಗದ ಆಸ್ತಿಯ ನೆನಪು ಕೂಡ ಬರುತ್ತದೆ. Omshanti ಎಂದು ಹೇಳಿದ ತಕ್ಷಣ ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ನೆನಪಿಗೆ ಬರುತ್ತದೆ. ಆತ್ಮನಾದ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ. ಆತ್ಮನಾದ ನಾನು ಶಾಂತಿಯ ಸಾಗರ ಆದಂತಹ ಪರಮಾತ್ಮ ತಂದೆಗೆ ಮಗುವಾಗಿದ್ದೇನೆ. ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಆ ಪರಮಾತ್ಮ ತಂದೆ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಶಾಂತ ಸ್ವರೂಪ ಆತ್ಮರನ್ನಾಗಿ ಮಾಡುತ್ತಾರೆ. ಮುಖ್ಯ ಮಾತು ಅಂದರೆ ಪವಿತ್ರತೆಯಾಗಿದೆ. ಪವಿತ್ರತೆಯ ಮಾತೆ ಮುಖ್ಯ ಆಗಿದೆ. ಪವಿತ್ರ ಜಗತ್ತು ಮತ್ತು ಅಪವಿತ್ರ ಜಗತ್ತು ಎಂದು ಕರೆಯಲಾಗುತ್ತದೆ. ಪವಿತ್ರ ಜಗತ್ತಿನಲ್ಲಿ ವಿಕಾರಿಗಳು ಒಬ್ಬರೂ ಕೂಡ ಇರುವುದಿಲ್ಲ. ಈ ಅಪವಿತ್ರ ಜಗತ್ತಿನಲ್ಲಿ ಪಂಚವಿಕಾರ ಇದೆ. ಆದ್ದರಿಂದ ಈ ಅಪವಿತ್ರ ಜಗತ್ತಿಗೆ ವಿಕಾರಿಗಳ ಜಗತ್ತು ಎಂದು ಕರೆಯಲಾಗುತ್ತದೆ. ಸತ್ಯುಗ ನಿರ್ವಿಕಾರಿ ಜಗತ್ತಾಗಿದೆ. ನಿರ್ವಿಕಾರಿ ಜಗತ್ತಿನಿಂದ ಏಣಿಯನ್ನು ಇಳಿಯುತ್ತಾ ಇಳಿಯುತ್ತಾ ಕೆಳಗಡೆ ವಿಕಾರಿ ಜಗತ್ತಿಗೆ ಬರುತ್ತೀರಾ. ಸತ್ಯುಗ ಪಾವನ ಜಗತ್ತಾಗಿದೆ. ಈ ಕಲಿಯುಗ ಪತಿತ ಜಗತ್ತಾಗಿದೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಇದೆ ತಾನೆ. ಈ ಸಮಯದಲ್ಲೇ ಹಗಲು ಮತ್ತು ರಾತ್ರಿಯ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಎಂದು ಕರೆಯಲಾಗುತ್ತದೆ. ಹಗಲಿನ ಸಮಯದಲ್ಲಿ ಸುಖ ಇರುತ್ತದೆ, ರಾತ್ರಿಯ ಸಮಯದಲ್ಲಿ ದುಃಖ ಇದೆ. ರಾತ್ರಿಯ ಸಮಯದಲ್ಲಿ ಅಲೆದಾಡಬೇಕಾಗುತ್ತದೆ. ಹಾಗೆ ನೋಡಿದರೆ ಜಗತ್ತಿನ ಜನ ಸ್ಥೂಲ ರಾತ್ರಿಯ ಸಮಯದಲ್ಲಿ ಅಲೆದಾಡುವುದಿಲ್ಲ. ಆದರೆ ಭಕ್ತಿ ಮಾರ್ಗಕ್ಕೆ ಅಲೆದಾಟದ ಮಾರ್ಗ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಸದ್ಗತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ. ನಿಮ್ಮ ಆತ್ಮ ಪಂಚವಿಕಾರಗಳ ಕಾರಣ ಪಾಪಾತ್ಮ ಆಗಿತ್ತು. ಅದರಲ್ಲೂ ಕೂಡ ಕಾಮವಿಕಾರವೇ ಮುಖ್ಯ ಆಗಿದೆ. ವಿಕಾರಗಳಲ್ಲಿ ಕಾಮವಿಕಾರವೇ ಮುಖ್ಯ ಆಗಿದೆ. ಕಾಮವಿಕಾರದ ಕಾರಣ ಮನುಷ್ಯರು ಪಾಪಾತ್ಮರಾಗುತ್ತಾರೆ. ನಾವು ಪತಿತರಾಗಿದ್ದೇವೆ ಎಂದು ಈಗ ಎಲ್ಲರಿಗೂ ಗೊತ್ತಿದೆ. ಭ್ರಷ್ಟಾಚಾರದಿಂದ ಎಲ್ಲರೂ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಕೇವಲ ಒಂದೇ ಒಂದು ವಿಕಾರ ಆದಂತಹ ಕಾಮವಿಕಾರದ ಕಾರಣ ಎಲ್ಲರ ನಡತೆ ಸಂಪೂರ್ಣವಾಗಿ ಕೆಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ, ಆಗ ಜಗಜ್ಜೀತರಾಗಿ ಹೊಸ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ಮಕ್ಕಳಿಗೆ ಆಂತರ್ಯದಲ್ಲಿ ಇಷ್ಟೊಂದು ಖುಷಿ ಇರಬೇಕು. ಮನುಷ್ಯರು ಪತಿತರಾಗುತ್ತಾರೆ. ಮನುಷ್ಯರು ಪತಿತರಾಗಿರುವ ಕಾರಣ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ಸಮಯದಲ್ಲಿ ಕಾಮವಿಕಾರದ ಕಾರಣ ಎಷ್ಟೊಂದು ಗಲಾಟೆಗಳು ನಡೆಯುತ್ತದೆ. ಜಗತ್ತಿನಲ್ಲಿ ಎಷ್ಟೊಂದು ಅಶಾಂತಿ, ಎಷ್ಟೊಂದು ಹಾಹಾಕಾರ ಇದೆ. ಗಲಾಟೆ ನಡೆದಾಗ ಅಶಾಂತಿ ಎಷ್ಟೊಂದು ಜಾಸ್ತಿಯಾಗುತ್ತದೆ, ಹಾಹಾಕಾರ ಜಾಸ್ತಿಯಾಗುತ್ತದೆ. ಈ ಸಮಯದ ಜಗತ್ತಿನಲ್ಲಿ ಹಾಹಾಕಾರ ಏಕೆ ನಡೆಯುತ್ತಿದೆ? ಏಕೆಂದರೆ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ವಿಕಾರಕ್ಕೆ ವಶ ಆಗಿರುವ ಕಾರಣ ಎಲ್ಲರಿಗೂ ಅಸುರರು ಎಂದು ಕರೆಯಲಾಗುತ್ತದೆ. ಈಗ ಪರಮಾತ್ಮ ತಂದೆಯ ಮೂಲಕ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಾವು ಸಂಪೂರ್ಣ ಕವಡೆಯ ಸಮಾನ, ಒಂದು ಪೈಸೆಗೂ ಬೆಲೆಯಿಲ್ಲದಂತಹ ಆತ್ಮರಾಗಿದ್ದೆವು. ಯಾವ ವಸ್ತು ಕೆಲಸಕ್ಕೆ ಬರುವುದಿಲ್ಲವೋ, ಕೆಲಸಕ್ಕೆ ಬರದೇ ಇರುವಂತಹ ವಸ್ತುವನ್ನು ಬೆಂಕಿಯಲ್ಲಿ ಸುಡಲಾಗುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಜಗತ್ತಿನಲ್ಲಿ ಕೆಲಸಕ್ಕೆ ಬರುವಂತಹ ಯಾವ ವಸ್ತುವೂ ಇಲ್ಲ. ಅಂದ ಮೇಲೆ ಎಲ್ಲಾ ಮನುಷ್ಯರಿಗೂ ಈಗ ಬೆಂಕಿ ಹತ್ತಲೇಬೇಕು. ನೀವು ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಆ ಎಲ್ಲಾ ವಸ್ತುಗಳಿಗೂ ಈಗ ಬೆಂಕಿ ಹತ್ತುತ್ತದೆ. ಆದರೆ ಆತ್ಮಕ್ಕೆ ಬೆಂಕಿ ಹತ್ತುವುದಿಲ್ಲ. ಆತ್ಮದ ಇನ್ಶೂರೆನ್ಸ್ ಅನ್ನು ಮಾಡಲಾಗಿದೆ. ಆತ್ಮದ ಇನ್ಶೂರೆನ್ಸ್ ಆಗಿಬಿಟ್ಟಿದೆ. ಎಂದಾದರೂ ಆತ್ಮಕ್ಕೆ ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತಾರೇನು? ಶರೀರಕ್ಕೆ ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಇದು ಆಟ ಆಗಿದೆ. ಆತ್ಮ ಮೇಲೆ ಪರಮಧಾಮದಲ್ಲಿ ಇರುವಾಗ ಪಂಚತತ್ವದಿಂದಲೂ ಅತಿ ದೂರದಲ್ಲಿ ಇರುತ್ತದೆ. ಅಂದರೆ ಪಂಚತತ್ವಕ್ಕಿಂತ ಮೇಲೆ ಇರುತ್ತದೆ. ಪಂಚತತ್ವದಿಂದ ಈ ಜಗತ್ತಿನ ಎಲ್ಲಾ ವಸ್ತುಗಳ ನಿರ್ಮಾಣ ಆಗುತ್ತದೆ. ಪಂಚತತ್ವದಿಂದ ಆತ್ಮದ ನಿರ್ಮಾಣ ಆಗುವುದಿಲ್ಲ. ಆತ್ಮ ಅಂತೂ ಸದಾಕಾಲಕ್ಕೂ ಇದೆ. ಆತ್ಮ ಸದಾ ಅವಿನಾಶಿಯಾಗಿದೆ. ಕೇವಲ ಆತ್ಮ ಪುಣ್ಯಾತ್ಮ ಆಗುತ್ತದೆ ಮತ್ತು ಆತ್ಮವೇ ಪಾಪಾತ್ಮ ಆಗುತ್ತದೆ. ಪಂಚವಿಕಾರಗಳಿಗೆ ವಶ ಆಗುವ ಕಾರಣ ಆತ್ಮ ಎಷ್ಟೊಂದು ಕೊಳಕಾಗಿ ಬಿಟ್ಟಿದೆ. ಪರಮಾತ್ಮ ತಂದೆ ಬಂದಿರುವುದೇ ಪಾಪದಿಂದ ಮುಕ್ತ ಮಾಡಲು. ವಿಕಾರದ ಮೂಲಕ ಸಂಪೂರ್ಣ ನಡತೆ ಕೆಟ್ಟು ಹೋಗುತ್ತದೆ. ವಿಕಾರಗಳಿಗೆ ವಶ ಆಗುವ ಕಾರಣ ನಮ್ಮ ಸಂಪೂರ್ಣ ನಡತೆ ಕೆಟ್ಟು ಹೋಗುತ್ತದೆ. ನಡತೆ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದೂ ಕೂಡ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪಾಂಡವರ ರಾಜ್ಯ, ಕೌರವರ ರಾಜ್ಯ ಎಂದು ಗಾಯನ ಇದೆ.
ಈಗ ಪಾಂಡವರು ಯಾರಾಗಿದ್ದಾರೆ ಅನ್ನುವುದು ಕೂಡ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ನಾವು ಈಶ್ವರಿಯ ಗೌರ್ಮೆಂಟ್ನ ಆತ್ಮರಾಗಿದ್ದೇವೆ. ಪರಮಾತ್ಮ ತಂದೆ ಬಂದಿರುವುದೇ ರಾಮರಾಜ್ಯವನ್ನು ಸ್ಥಾಪನೆ ಮಾಡಲು. ಈ ಸಮಯದಲ್ಲಿ ಈಶ್ವರಿಯ ಗೌರ್ಮೆಂಟ್ ಯಾವ ಕಾರ್ಯವನ್ನು ಮಾಡುತ್ತಿದೆ? ಆತ್ಮರನ್ನು ಪಾವನರನ್ನಾಗಿ ಮಾಡಿ ದೇವತೆಯನ್ನಾಗಿ ಮಾಡುತ್ತದೆ. ಈಶ್ವರಿಯ ಗೌರ್ಮೆಂಟ್ ಆತ್ಮರನ್ನು ಪಾವನ ಆತ್ಮರನ್ನಾಗಿ ಮಾಡಿ ದೇವತೆಗಳನ್ನಾಗಿ ಮಾಡುತ್ತದೆ. ಇಲ್ಲದಿದ್ದರೆ ಪುನಃ ದೇವತೆಗಳು ಎಲ್ಲಿಂದ ಬಂದರು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಈ ಈಶ್ವರಿಯ ಗೌರ್ಮೆಂಟ್ಗೆ ಗುಪ್ತ ಗೌರ್ಮೆಂಟ್ ಎಂದು ಕರೆಯಲಾಗುತ್ತದೆ. ಹಾಗೆ ನೋಡಿದರೆ ಸತ್ಯುಗದ ನಿವಾಸಿಗಳು ಕೂಡ ಮನುಷ್ಯರೇ ಆಗಿದ್ದಾರೆ. ಆದರೆ ಅವರು ಹೇಗೆ ದೇವತೆಯಾದರು? ಯಾರು ಅವರನ್ನು ದೇವತೆಯನ್ನಾಗಿ ಮಾಡಿದರು? ದೇವಿ ದೇವತೆಗಳು ಸ್ವರ್ಗದಲ್ಲಿ ಇರುತ್ತಾರೆ. ಅಂದ ಮೇಲೆ ದೇವತೆಗಳನ್ನು ಯಾರು ಸ್ವರ್ಗದ ನಿವಾಸಿಯನ್ನಾಗಿ ಮಾಡಿದರು? ಸ್ವರ್ಗದ ನಿವಾಸಿಗಳು ಪುನಃ ನರಕದ ನಿವಾಸಿಗಳಾಗುತ್ತಾರೆ. ನರಕದ ನಿವಾಸಿಗಳು ಪುನಃ ಸ್ವರ್ಗದ ನಿವಾಸಿಗಳಾಗುತ್ತಾರೆ ಅನ್ನುವ ಮಾತು ಮೊದಲು ನಿಮಗೆ ಗೊತ್ತಿರಲಿಲ್ಲ. ಅಂದ ಮೇಲೆ ಅನ್ಯರು ಈ ಮಾತನ್ನು ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಸ್ವರ್ಗ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ, ನರಕ ಎಂದು ಕಲಿಯುಗಕ್ಕೆ ಕರೆಯಲಾಗುತ್ತದೆ ಅನ್ನುವ ಜ್ಞಾನದ ಮಾತನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಇದು ಶಿಕ್ಷಣ ಆಗಿದೆ. ಪತಿತರಿಂದ ಪಾವನ ಆಗುವಂತಹ ಜ್ಞಾನದ ಶಿಕ್ಷಣ ಈ ಶಿಕ್ಷಣ ಆಗಿದೆ. ಆತ್ಮ ಪತಿತ ಆಗುತ್ತದೆ. ಪತಿತರನ್ನು ಪಾವನರನ್ನಾಗಿ ಮಾಡುವಂತಹ ಕರ್ತವ್ಯವನ್ನು ಪರಮಾತ್ಮ ತಂದೆ ನಿಮಗೆ ಕಲಿಸಿದ್ದಾರೆ. ನೀವೀಗ ಪಾವನ ಆದರೆ ಪಾವನ ಜಗತ್ತಿಗೆ ಹೋಗುತ್ತೀರಾ. ಆತ್ಮ ಪಾವನ ಆದರೆ ಆತ್ಮ ಸ್ವರ್ಗಕ್ಕೆ ಯೋಗ್ಯ ಆಗುತ್ತದೆ. ಈ ಜ್ಞಾನ ಈ ಸಂಗಮ ಯುಗದಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪವಿತ್ರರಾಗುವಂತಹ ಕಂಕಣ ಈಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪತಿತ ಪಾವನ ಎಂದು ಒಬ್ಬ ಪರಮಾತ್ಮ ಶಿವತಂದೆಗೆ ಕರೆಯಲಾಗುತ್ತದೆ. ಎಲ್ಲರೂ ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಈ ಲಕ್ಷ್ಮೀನಾರಾಯಣರು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಪುನಃ 84 ಜನ್ಮವನ್ನು ಪಡೆದುಕೊಂಡು ಇವರೇ ಪತಿತರಾಗಿದ್ದಾರೆ. ಶ್ಯಾಮ ಮತ್ತು ಸುಂದರ ಅನ್ನುವ ಹೆಸರನ್ನು ಶ್ರೀಕೃಷ್ಣನಿಗೆ ಏಕೆ ಇಡಲಾಗಿದೆ? ಶ್ಯಾಮ ಸುಂದರ ಅನ್ನುವ ಶಬ್ದದ ಅರ್ಥವನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನ ಬಗ್ಗೆ ಸ್ಪಷ್ಟವಾಗಿ ಈಗ ನಿಮಗೆ ತಿಳುವಳಿಕೆ ಪ್ರಾಪ್ತಿಯಾಗುತ್ತಿದೆ. ಜನ ಎರಡು ಜಗತ್ತನ್ನು ತೋರಿಸುತ್ತಾರೆ. ವಾಸ್ತವದಲ್ಲಿ ಜಗತ್ತು ಒಂದೇ ಆಗಿದೆ. ಇರುವಂತಹ ಒಂದೇ ಜಗತ್ತು ಹೊಸ ಜಗತ್ತಾಗುತ್ತದೆ ಮತ್ತು ಹಳೆಯ ಜಗತ್ತಾಗುತ್ತದೆ. ಮೊದಲು ಮಕ್ಕಳು ಸಣ್ಣವರಾಗಿರುತ್ತಾರೆ, ನಂತರ ದೊಡ್ಡವರಾಗಿ, ನಂತರ ವೃದ್ಧರಾಗುತ್ತಾರೆ. ಅದೇ ರೀತಿ ಹೊಸ ಜಗತ್ತು ಪುನಃ ಹಳೆಯ ಜಗತ್ತಾಗುತ್ತದೆ. ನೀವೀಗ ಅನ್ಯರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತೀರಾ. ಈಗ ನೀವು ನಿಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಯಾರೆಲ್ಲ ದೇವತೆ ಆಗಿದ್ದರೋ ಅವರು ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದರು. ಜ್ಞಾನವನ್ನು ಅರ್ಥ ಮಾಡಿಕೊಂಡಿರುವ ಕಾರಣ ಎಷ್ಟೊಂದು ಮಧುರರಾಗುತ್ತಾರೆ. ಅಂದ ಮೇಲೆ ಈ ಜ್ಞಾನವನ್ನು ಯಾರು ತಿಳಿಸುತ್ತಾರೆ? ಭಗವಂತ ತಂದೆ ಈ ಜ್ಞಾನವನ್ನು ತಿಳಿಸಿದ್ದಾರೆ. ಇಲ್ಲಿ ಯುದ್ಧದ ಮಾತಂತೂ ಇಲ್ಲ. ಭಗವಂತ ತಂದೆ ನಮ್ಮನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ, ಜ್ಞಾನ ಸ್ವರೂಪ ಆತ್ಮರನ್ನಾಗಿ ಮಾಡುತ್ತಾರೆ. ಶಿವನ ಮಂದಿರಕ್ಕೆ ಹೋಗಿ ಶಿವನಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಆದರೆ ಶಿವತಂದೆ ಯಾರಾಗಿದ್ದಾರೆ?
ಶಿವತಂದೆ ಏನನ್ನು ಮಾಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಶಿವಕಾಶಿ ವಿಶ್ವನಾಥ ಗಂಗಾ ಎಂದು ಕೇವಲ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ಈ ಮಾತಿನ ಅರ್ಥವನ್ನು ಜನ ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ನೀವು ಅವರಿಗೆ ಜ್ಞಾನವನ್ನು ತಿಳಿಸುತ್ತೀರಾ, ಆಗ ಅವರು ಹೇಳುತ್ತಾರೆ, ನಮಗೆ ಏಕೆ ಜ್ಞಾನವನ್ನು ತಿಳಿಸುತ್ತೀರಾ? ನಾವಂತೂ ಎಲ್ಲಾ ವೇದಶಾಸ್ತ್ರವನ್ನು ಓದಿದ್ದೇವೆ, ನೀವು ನಮಗೆ ಏಕೆ ಜ್ಞಾನವನ್ನು ಹೇಳುತ್ತೀರಾ ಎಂದು ಅವರು ಕೇಳುತ್ತಾರೆ. ಈಗ ಮಕ್ಕಳಾದ ನೀವು ಕೂಡ ನಂಬರ್ ವಾರ್ ಆಗಿದ್ದೀರಾ. ನೀವು ನಂಬರ್ ವಾರಾಗಿ ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಕೆಲವರು ಜ್ಞಾನದ ಮಾತನ್ನು ಮರೆತು ಬಿಡುತ್ತಾರೆ, ಏಕೆಂದರೆ ಕೆಲವರು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿ ಬಿಟ್ಟಿದ್ದಾರೆ. ಅಂದ ಮೇಲೆ ಈಗ ಯಾರು ಪಾರಸ ಬುದ್ಧಿಯವರಾಗಿದ್ದಾರೋ ಅನ್ಯರನ್ನೂ ಕೂಡ ಪಾರಸ ಬುದ್ಧಿಯವರನ್ನಾಗಿ ಮಾಡುವುದು ಅವರ ಕರ್ತವ್ಯ ಆಗಿದೆ. ನೀವೀಗ ಅನ್ಯರನ್ನೂ ಕೂಡ ಪಾರಸ ಬುದ್ಧಿಯವರನ್ನಾಗಿ ಮಾಡಬೇಕು. ಯಾರು ಕಲ್ಲು ಬುದ್ಧಿಯವರಾಗಿದ್ದಾರೋ ಅವರ ವರ್ತನೆ ಕೂಡ ಅಷ್ಟೇ ಕೆಟ್ಟದಾಗಿ ಇರುತ್ತದೆ. ಏಕೆಂದರೆ ಹಂಸ ಮತ್ತು ಬಕಪಕ್ಷಿ ಇದ್ದಂತೆ. ಹಂಸ ಎಂದೂ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ಅಂದರೆ ಯಾರು ಪಾರಸ ಬುದ್ಧಿಯವರಾಗಿದ್ದಾರೋ ಅವರು ಎಂದೂ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ಬಕಪಕ್ಷಿಗಳು ದುಃಖವನ್ನು ಕೊಡುತ್ತಾರೆ. ಅಂದರೆ ಯಾರು ಕಲ್ಲು ಬುದ್ಧಿಯವರಾಗಿದ್ದಾರೋ ಅವರು ಅನ್ಯರಿಗೆ ದುಃಖವನ್ನು ನೀಡುತ್ತಾರೆ. ಅಂತವರಿಗೆ ಅಸುರರು ಎಂದು ಕರೆಯಲಾಗುತ್ತದೆ. ಯಾರು ಅಸುರರಾಗಿದ್ದಾರೆ ಅನ್ನುವ ಪರಿಚಯ ನಿಮಗೆ ಇರುವುದಿಲ್ಲ. ಸೆಂಟರ್ಗೂ ಕೂಡ ಈ ರೀತಿ ವಿಕಾರಕ್ಕೆ ವಶ ಆಗುವಂತಹ ಅನೇಕ ಆತ್ಮರು ಬರುತ್ತಾರೆ. ಅನೇಕ ನೆಪಗಳನ್ನು ಹೇಳುತ್ತಾರೆ. ನಾನು ಪವಿತ್ರ ಆಗಿ ಇದ್ದೇನೆ ಎಂದು ಸುಳ್ಳನ್ನು ಹೇಳುತ್ತಾರೆ. ನಾನು ಪವಿತ್ರ ಆತ್ಮ ಆಗಿದ್ದೇನೆ ಎಂದು ಹೇಳುತ್ತಾರೆ. ಆದರೆ ಅವರು ಅಸತ್ಯವನ್ನು ಹೇಳುತ್ತಿದ್ದಾರೆ. ಇದಕ್ಕೆ ಅಸತ್ಯದ ಜಗತ್ತು ಎಂದು ಕರೆಯಲಾಗುತ್ತದೆ. ಈಗ ಇದು ಸಂಗಮ ಯುಗ ಆಗಿದೆ. ಸಂಗಮ ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಎಷ್ಟೊಂದು ಅಂತರ ಇದೆ. ಯಾರು ಅಸತ್ಯವನ್ನು ಹೇಳುತ್ತಾರೋ, ಅಸತ್ಯ ಕಾರ್ಯವನ್ನು ಮಾಡುತ್ತಾರೋ ಅಂತವರು ಥರ್ಡ್ ಗ್ರೇಡ್ನ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. First grade, second grade, third grade ಅಂತೂ ಇರುತ್ತದೆ ತಾನೆ. ಇಂಥವರು ಥರ್ಡ್ ಗ್ರೇಡ್ನ ಆತ್ಮ ಆಗಿದ್ದಾರೆ ಎಂದು ಪರಮಾತ್ಮ ತಂದೆ ಮಕ್ಕಳನ್ನು ನೋಡಿ ತಿಳಿಸಬಹುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪವಿತ್ರತೆಯ ಸಂಪೂರ್ಣ ಸಾಕ್ಷಿಯನ್ನು ತೋರಿಸಬೇಕು. ಕೆಲವರು ಹೇಳುತ್ತಾರೆ, ನೀವು ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿ ಇರುತ್ತೇವೆ ಎಂದು ಹೇಳುತ್ತೀರಾ. ಪತಿ ಪತ್ನಿ ಒಟ್ಟಿಗೆ ಇದ್ದು ಪವಿತ್ರರಾಗಿ ಇರುವುದು ಅಸಂಭವ ಎಂದು ಕೆಲವರು ಹೇಳುತ್ತಾರೆ. ಆದರೆ ಮಕ್ಕಳಲ್ಲಿ ಯೋಗ ಬಲ ಇಲ್ಲದೇ ಇರುವ ಕಾರಣ ಇಂತಹ ಸಹಜ ಮಾತಿನ ಬಗ್ಗೆ ಕೂಡ ಮಕ್ಕಳಿಗೆ ಅನ್ಯರಿಗೆ ಸಂಪೂರ್ಣವಾಗಿ ತಿಳಿಸಲು ಸಾಧ್ಯ ಆಗುತ್ತಿಲ್ಲ. ಇಲ್ಲಿ ನಮಗೆ ಭಗವಂತ ತಂದೆ ಓದಿಸುತ್ತಿದ್ದಾರೆ ಅನ್ನುವ ಮಾತನ್ನು ಜಗತ್ತಿನ ಜನರಿಗೆ ಮಕ್ಕಳು ಹೇಳುವುದೇ ಇಲ್ಲ. ಭಗವಂತ ತಂದೆ ಗೃಹಸ್ಥದಲ್ಲಿರುವ ನಮಗೆ ತಿಳಿಸುತ್ತಿದ್ದಾರೆ, ನೀವೀಗ ಪವಿತ್ರರಾದರೆ ನೀವು 21 ಜನ್ಮಕ್ಕೋಸ್ಕರ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ ಎಂದು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ ಎಂದು ಮಕ್ಕಳು ಜಗತ್ತಿನ ಜನರಿಗೆ ಹೇಳಬೇಕು. ಇಲ್ಲಿ ನಮಗೆ ಬಹಳ ದೊಡ್ಡ ಲಾಟ್ರಿ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ನಮಗೆ ಇನ್ನೂ ಜಾಸ್ತಿ ಖುಷಿಯಾಗುತ್ತದೆ. ಕೆಲವು ಮಕ್ಕಳು ಗಂಧರ್ವ ವಿವಾಹವನ್ನು ಮಾಡಿಕೊಂಡು ಪವಿತ್ರರಾಗಿದ್ದು ತೋರಿಸುತ್ತಾರೆ. ದೇವಿ ದೇವತೆಗಳು ಪವಿತ್ರರಾಗಿದ್ದರು ತಾನೆ. ಒಬ್ಬ ಪರಮಾತ್ಮ ತಂದೆ ನಮ್ಮನ್ನು ಅಪವಿತ್ರರಿಂದ ಪವಿತ್ರರನ್ನಾಗಿ ಮಾಡುತ್ತಾರೆ.
ಪರಮಾತ್ಮ ತಂದೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯದ ಬಗ್ಗೆ ನಮಗೆ ತಿಳಿಸಿದ್ದಾರೆ. ಜ್ಞಾನ ಮತ್ತು ಭಕ್ತಿ ಅರ್ಧ ಅರ್ಧ ಸಮಯದವರೆಗೂ ನಡೆಯುತ್ತದೆ. ಭಕ್ತಿ ಮುಗಿದ ನಂತರ ಪುನಃ ವೈರಾಗ್ಯ ಬರುತ್ತದೆ. ಈಗ ನಾವು ಈ ಪತಿತ ಜಗತ್ತಿನಲ್ಲಿ ನಿವಾಸವನ್ನು ಮಾಡಬಾರದು. ಅಂದ ಮೇಲೆ ಈಗ ನಾವು ಈ ಶರೀರ ಅನ್ನುವಂತಹ ವಸ್ತ್ರವನ್ನು ಇಲ್ಲೇ ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. 84 ಜನ್ಮದ ಚಕ್ರ ಈಗ ಪೂರ್ಣ ಆಗಿದೆ. ನಾವೀಗ ನಮ್ಮ ಶಾಂತಿಧಾಮಕ್ಕೆ ವಾಪಸ್ ಹೋಗುತ್ತೇವೆ. ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಮಾತನ್ನು ಅನ್ಯರಿಗೆ ತಿಳಿಸುವುದನ್ನು ಮರೆಯಬೇಡಿ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಈ ಹಳೆಯ ಜಗತ್ತು ಸಂಪೂರ್ಣ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಅನೇಕ ಬಾರಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲು ಬಂದಿದ್ದರು. ಪುನಃ ನರಕದ ವಿನಾಶ ಆಗುತ್ತದೆ. ನರಕ ಬಹಳ ದೊಡ್ಡದಾಗಿದೆ, ಸ್ವರ್ಗ ಎಷ್ಟೊಂದು ಸಣ್ಣದಾಗಿರುತ್ತದೆ. ಹೊಸ ಜಗತ್ತಿನಲ್ಲಿ ಒಂದೇ ಧರ್ಮ ಇರುತ್ತದೆ. ಈ ಕಲಿಯುಗದಲ್ಲಿ ಅನೇಕ ಧರ್ಮ ಇದೆ. ಶಂಕರ್ನ ಮೂಲಕ ವಿನಾಶ ಆಯಿತು ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಅನೇಕ ಧರ್ಮಗಳ ವಿನಾಶ ಆಗುತ್ತದೆ. ಪುನಃ ಬ್ರಹ್ಮನ ಮೂಲಕ ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ. ಆ ಒಂದು ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ಬ್ರಹ್ಮ ತಂದೆಯಂತೂ ಆ ಒಂದು ಧರ್ಮವನ್ನು ಸ್ಥಾಪನೆ ಮಾಡಿಲ್ಲ. ಪತಿತ ಆಗಿರುವಂತಹ ಬ್ರಹ್ಮ ತಂದೆ ಸ್ವಯಂ ಪಾವನ ಆಗುತ್ತಾರೆ. ಅಂದ ಮೇಲೆ ಪತಿತರಿಂದ ಪಾವನ ಎಂದು ಪರಮಾತ್ಮ ತಂದೆಗೆ ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಎಂದು ಪತಿತ ಆತ್ಮ ಆಗುವುದಿಲ್ಲ, ಪುನಃ ಪಾವನ ಆಗುವುದಿಲ್ಲ. ಲಕ್ಷ್ಮೀನಾರಾಯಣರಿಗೆ ಪಾವನ ಆತ್ಮರು ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಬ್ರಹ್ಮನಿಗೆ ಪತಿತ ಆತ್ಮ ಅನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಎಂದು ಗಾಯನ ಇದೆ. ಶಿವತಂದೆಗೆ ಅನಾದಿಯಿಂದ ರಚಯಿತ ಎಂದು ಕರೆಯಲಾಗುತ್ತದೆ. ಶಿವತಂದೆ ಅನಾದಿಯಿಂದಲೂ ರಚಯಿತ ಆಗಿದ್ದಾರೆ. ಆತ್ಮರಂತೂ ಸದಾಕಾಲಕ್ಕೂ ಇದ್ದಾರೆ. ಆತ್ಮವನ್ನು ಎಂದೂ ರಚನೆ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಆತ್ಮರ ರಚನೆಯನ್ನು ಮಾಡುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಆದ್ದರಿಂದ ಆತ್ಮಕ್ಕೆ ಅನಾದಿ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಅನಾದಿಯಾಗಿದ್ದಾರೆ ಅಂದ ಮೇಲೆ ಆತ್ಮರಾದ ನೀವು ಕೂಡ ಅನಾದಿಯಾಗಿದ್ದೀರಾ. ಈ ಆಟ ಕೂಡ ಅನಾದಿಯಾಗಿದೆ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಸ್ವ ಅಂದರೆ ಆತ್ಮಕ್ಕೆ ಪರಮಾತ್ಮ ತಂದೆಯ ಮೂಲಕ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನ ಮಕ್ಕಳಿಗೆ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಈ ನಾಟಕದ ಸಮಯದ ಜ್ಞಾನ ಪರಮಾತ್ಮ ತಂದೆಯ ಮೂಲಕ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ. ಈ ಜ್ಞಾನವನ್ನು ನಿಮಗೆ ಯಾರು ನೀಡಿದರು? ಪರಮಾತ್ಮ ತಂದೆ ಮಕ್ಕಳಿಗೆ ಈ ಜ್ಞಾನವನ್ನು ನೀಡುತ್ತಾರೆ. ನೀವು 21 ಜನ್ಮಕ್ಕೋಸ್ಕರ ಮಾಲೀಕರಾಗಿ ಬಿಡುತ್ತೀರಾ. ಪುನಃ ರಾವಣ ರಾಜ್ಯದಲ್ಲಿ ನೀವು ಎಲ್ಲವನ್ನೂ ಕಳೆದುಕೊಂಡು ಅನಾಥರಾಗಿ ಬಿಡುತ್ತೀರಾ. ರಾವಣ ರಾಜ್ಯ ಸ್ಥಾಪನೆ ಆದ ನಂತರ ನಿಮ್ಮ ನಡತೆ ಕೆಡಲು ಪ್ರಾರಂಭ ಆಗುತ್ತದೆ. ಏಕೆಂದರೆ ಎಲ್ಲರೂ ವಿಕಾರಿಗಳಾಗುತ್ತೀರಾ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಸ್ವರ್ಗ ಮತ್ತು ನರಕ ಎರಡೂ ಒಟ್ಟಿಗೆ ಇರುತ್ತದೆ ಎಂದು. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಎಷ್ಟು ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸಿದ್ದಾರೆ.
ಇಲ್ಲಿ ನೀವು ಗುಪ್ತ ರೂಪದಲ್ಲಿ ಇದ್ದೀರಾ. ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ. ಶಾಸ್ತ್ರದ ಮಾತನ್ನು ಓದಿ, ಶಾಸ್ತ್ರದ ಮಾತನ್ನು ಕೇಳಿ ಮನುಷ್ಯರ ತಲೆ ಸಂಪೂರ್ಣ ತಿರುಗಿಬಿಟ್ಟಿದೆ. ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ನಾವು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರದೇ ಇರುವಂತಹ ಆತ್ಮರಾಗಿದ್ದೇವೆ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಪಾವನ ಮಾಡಿ, ನಮ್ಮ ನಡತೆಯನ್ನು ಸುಧಾರಣೆ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಈಗ ನಿಮ್ಮ ನಡತೆ ಬಹಳಷ್ಟು ಸುಧಾರಣೆ ಆಗುತ್ತದೆ. ಕೆಲವರು ಸುಧಾರಿಸುವ ಬದಲು ಇನ್ನೂ ಜಾಸ್ತಿ ಕೆಟ್ಟು ಹೋಗಿಬಿಡುತ್ತಾರೆ. ನಡತೆಯ ಮೂಲಕ ಮಕ್ಕಳ ಜೀವನ ಸುಧಾರಣೆ ಆಗಿದೆಯೋ ಅಥವಾ ಇಲ್ಲವೋ ಎಂದು ಗೊತ್ತಾಗುತ್ತದೆ. ಇಂದು ಹಂಸ ಎಂದು ಹೇಳಿಸಿಕೊಳ್ಳುತ್ತಿರುತ್ತಾರೆ, ನಾಳೆ ಪುನಃ ಬಕಪಕ್ಷಿಯಾಗಿ ಬಿಡುತ್ತಾರೆ. ಹಂಸ ಆಗಿರುವಂತವರು ಬಕಪಕ್ಷಿಯಾಗಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಮಾಯೆ ಬಹಳಷ್ಟು ಗುಪ್ತ ರೂಪದಲ್ಲಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದ್ಯಾವುದು ನೋಡಲು ಕಣ್ಣಿಗೆ ಕಾಣಿಸುವುದಿಲ್ಲ. ತಂದೆಯ ಮನೆಯಿಂದ ಹೊರಗಡೆ ಹೋದಾಗ ಎಲ್ಲವೂ ಗೊತ್ತಾಗುತ್ತದೆ. ಮಕ್ಕಳು ಪುನಃ ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳುತ್ತಾರೆ, ಅನ್ಯರಿಗೂ ಆಶ್ಚರ್ಯವಾಗಿ ಜ್ಞಾನವನ್ನು ಹೇಳುತ್ತಾರೆ. ಪುನಃ ತಂದೆಯ ಕೈಯನ್ನು ಬಿಟ್ಟು ಓಡಿ ಹೋಗಿ ಬಿಡುತ್ತಾರೆ. ಮಕ್ಕಳು ಎಷ್ಟು ಜೋರಾಗಿ ಕೆಳಗಡೆ ಬೀಳುತ್ತಾರೆ ಅಂದರೆ ಮಕ್ಕಳ ಮೂಳೆ ಮೂಳೆ ಕೂಡ ಪುಡಿ ಪುಡಿಯಾಗಿ ಬಿಡುತ್ತದೆ. ಇದು ಇಂದ್ರಪ್ರಸ್ಥದ ಮಾತಾಗಿದೆ. ಅಂದ ಮೇಲೆ ಈ ಮಾತಿನ ಬಗ್ಗೆ ಎಲ್ಲರಿಗೂ ಗೊತ್ತಾಗುತ್ತದೆ ತಾನೆ? ಯಾರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದಿದ್ದಾರೋ ಅಂತವರು ಪುನಃ ಈಶ್ವರನ ಸಭೆಗೆ ಬರಬಾರದು, ಅಂದರೆ ಇಂದ್ರಪ್ರಸ್ಥಕ್ಕೆ ಬರಬಾರದು. ಮಕ್ಕಳು ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಸ್ವರ್ಗದಲ್ಲಿ ಬರುತ್ತಾರೆ. ಎಂದೂ ಜ್ಞಾನದ ವಿನಾಶ ಆಗುವುದಿಲ್ಲ. ಕೇಳಿರುವಂತಹ ಜ್ಞಾನದ ವಿನಾಶ ಎಂದೂ ಆಗುವುದಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ಒಂದು ವೇಳೆ ನೀವು ವಿಕಾರಕ್ಕೆ ವಶ ಆದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಈಗ ನಿಮಗೆ ಗೊತ್ತಿದೆ ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಎಂದು. ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಈಗ ಮಕ್ಕಳ ಬುದ್ಧಿ ಎಷ್ಟೊಂದು ಪರಿವರ್ತನೆ ಆಗುತ್ತಿರುತ್ತದೆ. ಈಗ ಮಕ್ಕಳ ಬುದ್ಧಿ ಬಹಳಷ್ಟು ಪರಿವರ್ತನೆ ಆದರೂ ಕೂಡ ಪುನಃ ಮಾಯೆ ಅವಶ್ಯವಾಗಿ ಮೋಸವನ್ನು ಮಾಡುತ್ತದೆ. ಆದ್ದರಿಂದ ಇಚ್ಛಾ ಮಾತ್ರ ಅವಿದ್ಯೆ ಆಗಬೇಕು. ಅಂದರೆ ನಿಮಗೆ ಯಾವ ಇಚ್ಛೆಯೂ ಇರಬಾರದು. ನೀವು ಯಾವುದಾದರೂ ಇಚ್ಛೆಯನ್ನು ಇಟ್ಟುಕೊಂಡರೆ ನಿಮ್ಮ ಜೀವನ ಸಮಾಪ್ತಿಯಾದಂತೆ. ನಿಮ್ಮಲ್ಲಿ ಇಚ್ಛೆ ಇದ್ದರೆ ಪುನಃ ನೀವು ಒಂದು ಪೈಸೆಗೂ ಬೆಲೆ ಇಲ್ಲದಂತಹ ಆತ್ಮರಾಗಿ ಬಿಡುತ್ತೀರಾ. ಒಳ್ಳೊಳ್ಳೆ ಮಹಾರಥಿಗಳನ್ನೂ ಕೂಡ ಮಾಯೆ ತನ್ನ ವಶ ಮಾಡಿಕೊಂಡು ಬಿಡುತ್ತದೆ. ಒಳ್ಳೊಳ್ಳೆ ಮಹಾರಥಿಗಳಿಗೂ ಕೂಡ ಯಾವುದಾದರೂ ಒಂದು ಪ್ರಕಾರದಿಂದ ಮಾಯೆ ಮೋಸವನ್ನು ಮಾಡುತ್ತದೆ. ಯಾರು ಮಾಯೆಗೆ ವಶ ಆಗುತ್ತಾರೋ ಅಂತವರು ಪುನಃ ಪರಮಾತ್ಮ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ ಇಲ್ಲ. ಲೌಕಿಕದಲ್ಲಿ ಕೆಲವರು ಇಂತಹ ಮಕ್ಕಳು ಇರುತ್ತಾರೆ. ಅವರು ತಂದೆಯನ್ನೂ ಕೂಡ ಸಾಯಿಸಲು ತಡ ಮಾಡುವುದಿಲ್ಲ. ಸಂಪೂರ್ಣ ತಮ್ಮ ಪರಿವಾರವನ್ನೇ ನಾಶ ಮಾಡಿಬಿಡುತ್ತಾರೆ. ಮಹಾನ್ ಪಾಪಾತ್ಮರಾಗಿದ್ದಾರೆ. ರಾವಣ ಎಂತೆಂತಹ ಕಾರ್ಯವನ್ನು ಮಾಡಿಸುತ್ತಾನೆ. ಅಂದ ಮೇಲೆ ನಿಮಗೆ ಈ ಜಗತ್ತಿನ ಬಗ್ಗೆ ಸಂಪೂರ್ಣ ತಿರಸ್ಕಾರ ಬರುತ್ತದೆ. ಇದು ಬಹಳಷ್ಟು ಕೊಳಕು ಜಗತ್ತಾಗಿದೆ. ಅಂದ ಮೇಲೆ ಈ ಜಗತ್ತಿನ ಜೊತೆಗೆ ಎಂದೂ ಮನಸ್ಸನ್ನು ಜೋಡಣೆ ಮಾಡಬಾರದು. ಪವಿತ್ರರಾಗುವುದಕ್ಕೋಸ್ಕರ ಬಹಳಷ್ಟು ಸಾಹಸ ಇರಬೇಕು.
ವಿಶ್ವದ ರಾಜ್ಯಭಾಗ್ಯವನ್ನು ಪ್ರೈಸ್ನ ರೂಪದಲ್ಲಿ ಪಡೆದುಕೊಳ್ಳಬೇಕು ಅಂದರೆ ಪವಿತ್ರತೆಯೇ ಮುಖ್ಯ ಆಗಿದೆ. ಪವಿತ್ರತೆಯ ಕಾರಣ ಎಷ್ಟೊಂದು ಗಲಾಟೆ ನಡೆಯುತ್ತದೆ. ಗಾಂಧೀಜಿ ಕೂಡ ಹೇಳುತ್ತಿದ್ದರು, ಪತಿತ ಪಾವನ ಬನ್ನಿ ಎಂದು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇತಿಹಾಸ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ. ಪರಮಧಾಮದಿಂದ ಎಲ್ಲಾ ಆತ್ಮರು ಈ ಸೃಷ್ಟಿಗೆ ಬರಲೇಬೇಕು. ಆಗ ಎಲ್ಲರೂ ಒಟ್ಟಿಗೆ ವಾಪಸ್ ಮನೆಗೆ ಹೋಗಲು ಸಾಧ್ಯ. ಪರಮಾತ್ಮ ತಂದೆ ಕೂಡ ಈ ಸೃಷ್ಟಿಗೆ ಬರುತ್ತಾರೆ ತಾನೆ. ಎಲ್ಲರನ್ನೂ ವಾಪಸ್ ಕರೆದುಕೊಂಡು ಹೋಗುವುದಕ್ಕೋಸ್ಕರ ತಂದೆ ಕೂಡ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರದೆ ಯಾರೊಬ್ಬರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮಾಯೆಯ ಮೋಸದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಯಾವುದೇ ಪ್ರಕಾರದ ಇಚ್ಛೆಯನ್ನು ಇಟ್ಟುಕೊಳ್ಳಬಾರದು. ಇಚ್ಛಾ ಮಾತ್ರ ಅವಿದ್ಯೆ ಆಗಬೇಕು, ಅಂದರೆ ಸರ್ವ ಪ್ರಕಾರದ ಇಚ್ಛೆಯಿಂದ ಮುಕ್ತ ಆಗಬೇಕು. ಸೆಕೆಂಡ್ ಪಾಯಿಂಟ್, ವಿಶ್ವದ ರಾಜ್ಯಭಾಗ್ಯದ ಪ್ರೈಸ್ ಅನ್ನು ಪಡೆದುಕೊಳ್ಳಲು ಪವಿತ್ರತೆಯೇ ಮುಖ್ಯ ಆಗಿದೆ. ಆದ್ದರಿಂದ ಪವಿತ್ರರಾಗುವಂತಹ ಸಾಹಸವನ್ನು ಇಟ್ಟುಕೊಳ್ಳಬೇಕು. ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸದಾ ನೆನಪಿನ ಛತ್ರಛಾಯೆಯ ಕೆಳಗಡೆ ಇದ್ದು ಮರ್ಯಾದೆಯ ರೇಖೆಯ ಒಳಗಡೆ ಇರುವಂತಹ ಮಾಯಾಜೀತರು ವಿಜಯೀ ಆತ್ಮರು ಆಗಿ. ಪರಮಾತ್ಮ ತಂದೆಯ ನೆನಪೇ ಛತ್ರಛಾಯೆಯಾಗಿದೆ. ಛತ್ರಛಾಯೆಯಲ್ಲಿ ಇರುವುದು ಅಂದರೆ ಮಾಯಾಜೀತರಾಗುವುದು, ವಿಜಯಿಯಾಗುವುದು. ಸದಾ ತಂದೆಯ ನೆನಪು ಅನ್ನುವ ಛತ್ರಛಾಯೆಯ ಕೆಳಗಡೆ ಇರಿ ಮತ್ತು ಮರ್ಯಾದೆ ಅನ್ನುವ ರೇಖೆಯ ಒಳಗಡೆ ಇರಿ. ಆ ಈಶ್ವರಿಯ ಮರ್ಯಾದೆ ಅನ್ನುವ ರೇಖೆಯನ್ನು ದಾಟಿ ಒಳಗಡೆ ಬರಲು ಬೇರೆ ಯಾರಿಗೂ ಸಾಹಸ ಇರುವುದಿಲ್ಲ. ಮರ್ಯಾದೆ ರೇಖೆಯಿಂದ ನೀವು ಹೊರಗಡೆ ಹೋಗುತ್ತೀರಾ, ಆಗ ಮಾಯೆ ನಿಮ್ಮನ್ನು ತನ್ನವರನ್ನಾಗಿ ಮಾಡಿಕೊಳ್ಳಲು ಬುದ್ಧಿವಂತಿಕೆಯನ್ನು ತೋರಿಸುತ್ತದೆ. ನೀವು ಮರ್ಯಾದೆಯ ರೇಖೆಯನ್ನು ದಾಟಿ ಹೊರಗಡೆ ಹೋದಾಗ ಮಾಯೆ ನಿಮ್ಮನ್ನು ತನ್ನವರನ್ನಾಗಿ ಮಾಡಿಕೊಳ್ಳುವ ಮಾತಿನಲ್ಲಿ ಬುದ್ಧಿವಂತ ಆಗಿದೆ. ಆದರೆ ನೀವು ಅನೇಕ ಬಾರಿ ವಿಜಯಿಯಾಗಿದ್ದೀರಾ. ವಿಜಯ ಮಾಲೆ ನಮ್ಮ ನೆನಪಾರ್ಥ ಆಗಿದೆ ಅನ್ನುವ ಸ್ಮೃತಿಯ ಮೂಲಕ ಸದಾ ಸಮರ್ಥರಾಗಿ ಇರಿ. ಆಗ ನೀವು ಮಾಯೆಗೆ ಸೋಲಲು ಸಾಧ್ಯ ಇಲ್ಲ. ಮಾಯೆ ಆಗ ನಿಮ್ಮನ್ನು ಸೋಲಿಸಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಸರ್ವ ಖಜಾನೆಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳಿ, ಆಗ ಸಂಪನ್ನತೆಯ ಅನುಭವ ಆಗುತ್ತದೆ. ಸಂಪನ್ನತೆಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಸರ್ವ ಖಜಾನೆಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.